ಎಲ್ಲರಿಗೂ ನಮಸ್ಕಾರ. ಒಂದು ಚಿಕ್ಕ ಸಂಭಾಷಣೆಯನ್ನು ಅಭ್ಯಾಸ ಮಾಡೋಣ. ಬರ್ಕೊಡ್ತಾ ಇರಿ, ಹಾಗೆ ಹೇಳ್ತಾ ಇರ್ತೀನಿ. ಬರ್ಕೊಂಡು ಮತ್ತೆ ನನ್ನ ಜೊತೆಯಲ್ಲೇ ಒಮ್ಮೆ ಅಭ್ಯಾಸ ಮಾಡಿ. ಮೊದಲು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ದ ಸಂದರ್ಭ ಏನು ಅಂತಂದರೆ, ಇಲ್ಲಿ ತಾಯಿ ಆಫೀಸ್ನಲ್ಲಿದ್ದಾರೆ, ಮಗ ಮನೆಯಲ್ಲಿ ಇದ್ದಾನೆ. ಅಮ್ಮ ಕಾಲ್ ಮಾಡಿದ್ರು ಮನೆಗೆ. ಕಾಲ್ ಮಾಡಿಬಿಟ್ಟು ಮಗ ಫೋನ್ ತಗೊಳ್ತಾನೆ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಬೇಕು. ಇಲ್ಲಾಂದರೆ ಮುಂದಿನ ವೀಡಿಯೋಸ್ ನಿಮಗೆ ಸಿಗೋದಿಲ್ಲ. ಮಗ ಕಾಲ್ ತಗೊಂಡ. ಸೊ ಏನಾಯಿತು? ಟ್ರಿನ್ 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 ಅಂತ ಫೋನ್ ಬಂತು. ಮಗ ತಗೊಂಡ. "ಹಲೋ, who is it?" ಅಂದ. Who is it ಅಂತ ಕೂಡ ಯೂಸ್ ಮಾಡ್ತಾರೆ ಕೆಲವರು. Who is it ಅನ್ನೋದಕ್ಕಿಂತಲೂ who is it, ಯಾರಿದು ಅಥವಾ ಯಾರದು ಅಂತ. ಅದರ ಬದಲು ನಾವು "May I know who speaking" ಕೂಡ ಯೂಸ್ ಮಾಡ್ಬೋದು. ಮೇ I know, ನಾನು ತಿಳ್ಕೊಳ್ಬೋದೆ. Who is talking ಅಥವಾ who is speaking use ಮಾಡ್ಬೋದು. ಆಮೇಲೆ ಅವರಮ್ಮ ಹೇಳಿದ್ರು, "ಹಲೋ ರಾಮು, ನಾನು, it's me Ramu, it's me" ಅಂದರು. It's me ಅಂದರೆ ಇದು ನಾನು ಅಂತ. It is, it is ಅನ್ನು ನಾವು it's it's ಅಂತ ಯೂಸ್ ಮಾಡ್ತೇವೆ. It's me. So what mother said? ಅಮ್ಮ ಏನು ಹೇಳಿದ್ರು? So mother called and son received the phone and he said, he said ಅಂದರೆ ಹೇಳ್ದ. He said, "Hello, who is it?" And mother said, ಅಂದರೆ ಅಮ್ಮ ಹೇಳಿದ್ರು, "Ramu, it's me. What are you doing? Ramu, what are you doing?" ಏನು ಮಾಡ್ತಾ ಇದೀಯಾ? Like that mummy said or mummy asked. Asked ಅಂದರೆ ಕೇಳಿದ್ರು ಅಂತ. ಸಾಧ್ಯ ಆದಷ್ಟು ಇಂಗ್ಲೀಷ್ ಬಳಸ್ತಾ ಹೋಗ್ತೇನೆ, ಆಗಲೇ ನಿಮಗೆ ತಲೆ ಚೆನ್ನಾಗಿ ಕೂತ್ಕೊಳ್ಳೋದು. ಲೈಕ್ that, ಆ ಥರ. ಮದರ್ ಆಸ್ಕ್ಡ್, ಅಮ್ಮ ಕೇಳಿದ್ರು. ರಾಮು ಸೆಡ್, ರಾಮು ಹೇಳ್ದ, "Mummy, I am doing my project work. I am doing I am doing I am doing my project work." ನಾನು ನನ್ನ ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇದ್ದೀನಿ. Like that son said. Son said, son ಹೇಳ್ದ. Then mother asked, "Which project work?" Asked ಅಂದ್ರೇನು? ಕೇಳಿದ್ರು. ಸೆಡ್ ಅಂದ್ರೇನು? ಹೇಳಿದ್ರು. ಸನ್ ಸೆಡ್ ಅಂದರೆ ಮಗ ಹೇಳ್ದ ಅಥವಾ ಅಂದ ಅಂತ. ಮದರ್ ಸೆಡ್ ಅಂದರೆ ಅಮ್ಮ ಹೇಳಿದ್ರು ಅಂತ. ಈ ಚಿಕ್ಕ ಚಿಕ್ಕ ಪದಗಳನ್ನು ಹಾಗೆ ನೆನಪಿಟ್ಕೊಳ್ಳಿ, ಆಗ ಪೂರ್ತಿ ಕಾನ್ ಇಂಗ್ಲೀಷ್ನಲ್ಲೇ ನಾವು ತೊಗೊಂಡು ಹೋಗ್ಬೋದು. Mother asked, "Which project work you are doing? Which project work you are doing?" Son said, "Mummy, science project work." Son said, "Mummy, science project work."
Mother's mother told. What is this told? What is this told? Told ಅಂದರೆ ಏನು? ಹೇಳಿದ್ರು ಅಂತ ಹೇಳಿದ್ರು. Mother told, don't waste much time with project works. Don't waste much time with project works. Complete your social studies three lessons. ಅಂದ್ರೇನು? ಮೂರು ಲೆಸನ್ಸ್ ಸೋಷಿಯಲ್ ಸ್ಟಡೀಸ್ ಕಂಪ್ಲೀಟ್ ಮಾಡು ಅಂತ ಹೇಳಿದ್ರು. Son said, fine mummy. Son said ಅಂದರೆ ಮಗ ಹೇಳ್ದ, ಸರಿ ಅಮ್ಮ. ಫೈನ್ ಮಮ್ಮಿ ಅಂದರೆ okay mummy or fine mummy ಅಂದರೆ ಸರಿ ಅಮ್ಮ ಅಂತ ಹೇಳ್ಬಿಟ್ಟು. ಆ್ಯಂಡ್ then ಆಮೇಲೆ ನಂತರ ಮದರ್ ಆಸ್ಕ್ಡ್, ಅಮ್ಮ ಕೇಳಿದ್ರು ಏನಂತ? ಹಾಂ, ಅಮ್ಮ ಹೇಳ್ತಿದ್ದಾರೆ, don't go anywhere, ಎಲ್ಲೂ ಹೊರಗಡೆ ಹೋಗಬೇಡ. Mother said, don't go anywhere. Son said, fine mummy, okay mummy. And mother actually asking, ಅಮ್ಮ ಕೇಳ್ತಾ ಇದ್ದಾರೆ, where is grandpa? Ramu, where is grandpa or where is grandfather? Ramu said, ಅಂದರೆ ರಾಮು ಹೇಳ್ದ, ರಾಮು ಮಗನ ಹೆಸರು. Ramu said, mummy, he is in the room. He is in the room. He is in the room. Is is ಬರುತ್ತೆ, ನಾವು ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಮರಿಬೇಡಿ. He is in the room. Mummy asked, ಅಮ್ಮ ಕೇಳಿದ್ರು, what is he doing? What is he doing? ಏನು ಮಾಡ್ತಾ ಇದ್ದಾರೆ? What is he doing? Son said, mummy, he is sleeping. He is sleeping. ಅಥವಾ ಹಿಂಗೆ ಮಾಡ್ಬೋದು ಅಂದರೆ, ಮಮ್ಮಿ he is ಹಾಂ ಸ್ಲೀಪಿಂಗ್ ಇರಲಿ, ಮಮ್ಮಿ he is sleeping, ಅವರು ನಿದ್ದೆ ಮಾಡ್ತಾ ಇದ್ದಾರೆ. ಮಮ್ಮಿ ಟೋಲ್ಡ್, ಅಮ್ಮ ಹೇಳಿದ್ರು, don't disturb grandpa. Don't disturb grandpa, ತಾತನಿಗೆ ತೊಂದರೆ ಮಾಡಬೇಡ, ನಿದ್ದೆ ಮಾಡ್ತಾ ಇದ್ದಾರೆ ಅಂದರೆ. ಫೈನ್ ಮಮ್ಮಿ ಅಥವಾ okay mummy, like that son said, ಆ ಥರ ಮಗ ಹೇಳ್ದ. ಲೈಕ್ that ಅಂದರೆ ಆ ಥರ, ಸೆಡ್ ಅಂದರೆ ಹೇಳ್ದ ಅಥವಾ ಹೇಳಿದ್ರು ಅನ್ನೋದಕ್ಕೂ ಸೆಡ್ಡೇನೆ, ನೆನ್ಪಿಟ್ಕೊಳ್ಳಿ. Then ನಂತರ ಟಿ ಎಚ್ ಇ ಎನ್, ಇದು ಟಿ ಎಚ್ ಎ ಎನ್ ಅಲ್ಲ. Then mummy asked, ಅಮ್ಮ ಕೇಳಿದ್ರು ಏನಂತ? Ramu, where is Ramya? Where is Ramya? Ramya mostly ಅವನ ತಂಗಿ ಇರ್ಬೋದು. ಅವನಿಗೆ ಇನ್ನೊಬ್ಬ ತಮ್ಮ ಇದ್ದಾನೆ, ರಮೇಶ. ಅಮ್ಮ ಮನೆಯಲ್ಲಿ ಇಲ್ಲದೆ ಇರಬೇಕಾದ್ರೆ ಈ ರಮ್ಯಾ ಯಾವಾಗಲೂ ಏನು ಮಾಡ್ತಿದ್ಲು, ಅವಳಿಗೆ ಗಿಡಗಳು ಅಂದರೆ ತುಂಬ ಹುಚ್ಚು. ಸೊ ಅಮ್ಮ ಇದ್ದರೆ ಮಾತ್ರ home work, project work, studies ಎಲ್ಲ. ಇಲ್ಲಾಂದರೆ ಯಾವಾಗಲೂ ಹೋಗಿ ಅವಳು ಬಾಲ್ಕನಿನಲ್ಲಿ ಗಿಡಗಳ ಜೊತೆಯಲ್ಲೇ ಇದ್ಬಿಡ್ತಿದ್ಲು. ಇನ್ನೊಬ್ಬ ಇದ್ದಾನೆ, ಇವನ ತಮ್ಮ, ರಾಮುವಿನ ತಮ್ಮ, ಅವನ ಹೆಸರು ರಮೇಶ. ಅವನು ಅಷ್ಟೇ, ಅಮ್ಮ ಇದ್ದರೆ ಸೈಲೆಂಟಾಗಿರ್ತಾನೆ, ಇಲ್ಲ ಅಂತಂದರೆ ಅವನಿಗೆ ಹೊಸ ಹೊಸ ಹುಚ್ಚು ಏನಂತಂದರೆ ಅಡುಗೆ ಮಾಡುವಂಥ ಹುಚ್ಚು, ಹೊಸ ಹೊಸ ಸ್ವೀಟ್ಗಳನ್ನು ಮಾಡುವಂಥ ಹುಚ್ಚು. ಅವನು ಯಾವಾಗಲೂ ಅಡುಗೆ ಮನೆಗೆ ಹೋಗ್ಬಿಡ್ತಾನೆ, ಗೋಧಿ ಹಿಟ್ಟು ಅದು ಇದು ಕಡಲೆ ಹಿಟ್ಟು ಎಲ್ಲ ತಗೊಳ್ತಾನೆ, ಸಕ್ಕರೆ ಹಾಕ್ತಾನೆ, ಏನೇನೋ ಮಾಡ್ತಾನೆ. Oh my god, gas stove ಶುರು ಮಾಡ್ತಾನೆ, ಏನೋ ಹಚ್ಕೊಂಡು ಏನೇನೋ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಹೊಸ ಹೊಸ ತಿಂಡಿಗಳನ್ನು ರೆಡಿ ಮಾಡೋದು ಅಂದರೆ ಅವ್ನಿಗೆ ಅದೊಂದು ಇಷ್ಟ.
ನಿಮ್ಮಲ್ಲೂ ಕೂಡ ಹಾಗೆ ಇರ್ಬೋದಲ್ಲ ತುಂಬ ಜನ. ನಾನು ಹಾಗೆ ಮಾಡ್ತೇನೆ ಎಷ್ಟೋ ಸರಿ. ಸರಿ, ಆ, ಅಮ್ಮ ಹೇಳಿದ್ರು, "Where is Ramya?" Mummy asked, "Where is Ramya?" Ramu said, "Mummy." Ramu said ಅಂದ್ರೆ ಏನು? ರಾಮು ಹೇಳ್ದ, "Mummy, she is in the balcony." ಅವಳು ಬಾಲ್ಕನಿನಲ್ಲಿದ್ದಾಳೆ. Then mummy asked, "What is she doing?" What is she ನೆನ್ಪಿಟ್ಕೊಳ್ಳಿ, ಆಕೆ ಏನು ಮಾಡ್ತಿದ್ದಾಳೆ ಅಂದರೆ ಅವಳು ಏನು ಮಾಡ್ತಿದ್ದಾಳೆ. What is she doing? Ramu said, "Mummy, she is arranging the plants." Oh my God! Mummy asked, ಅಥವಾ ಹೀಗೆ ಹೇಳ್ಬೋದು, Mummy asked, "Ramu, where is Ramesh? Where is Ramesh?" Ramu said, "Mummy, he is in the kitchen." ನೋಡಿ, ಈ ಥರ ತುಂಬ ಜನ ಹೀಗೆ ಅವರು ಬೇರೆಯವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರಲ್ಲ. "Mummy, he is in the kitchen." ಅವನು ಕಿಚನ್ನಲ್ಲಿದ್ದಾನೆ, ಅಡುಗೆ ಮನೆಯಲ್ಲಿದ್ದಾನೆ. ಓ ಮೈ ಗಾಡ್! ಅಮ್ಮನಿಗೆ ಡೌಟ್ ಆಯಿತು ಅವನೇನೋ ಮಾಡ್ತಿದ್ದಾನೆ ಅಂತ. "Hey, what is he doing?" What is he, W H A T what, is I S, he H E ನೆನ್ಪಿಟ್ಕೊಳ್ಳಿ. ಫೀಮೇಲ್ ಬಗ್ಗೆ ಹೇಳಬೇಕಾದ್ರೆ ಶಿ ಬರುತ್ತೆ. What is he doing? ಏನು ಮಾಡ್ತಾ ಇದ್ದಾನೆ ಅವನು? "Mummy, is trying to make some new dish, some sweet dish" ಅಂತ ಹೇಳ್ದ. Is trying ಅಂದರೆ ಪ್ರಯತ್ನ ಮಾಡ್ತಿದ್ದಾನೆ ಅಂತ. ಅವನು ಹೊಸದೇನೋ ಸ್ವೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅಮ್ಮ ಅಂತ. ಅಮ್ಮಮ್ಮ ಅಮ್ಮ ಹೇಳಿದ್ರು, "Oh my God, what is he doing? ಏನು ಮಾಡ್ತಾ ಇದ್ದಾನೆ ಅವನು?" ಅಂತ ಹೇಳ್ಬಿಟ್ಟು. ಆಮೇಲೆ ಅಮ್ಮ ಹೇಳಿದ್ರು, "Fine, don't waste your time, complete your social studies, three lessons." "Okay mummy, I complete it." ಹಾಂ, ಮಮ್ಮಿ ಸೆಡ್, ಮಮ್ಮಿ ಅಂದರು, "Complete it before I come." ಅಂದರೆ ಏನು? ಏಯ್, ನಾನು ಬರೋದಕ್ಕೆ ಮುಂಚೆ ಕಂಪ್ಲೀಟ್ ಮಾಡು. "Okay mummy, I do it" ಅಂತ. ನೋಡಿದ್ರ? ಇದನ್ನು ಬರ್ಕೊಳ್ಳಿ, ಇದನ್ನು ಬರ್ಕೊಂಡು ಅಭ್ಯಾಸ ಮಾಡಿ. ಅಭ್ಯಾಸ ಮಾಡಿಬಿಟ್ಟು ನೋಡೋಣ ನಿಮ್ಮಲ್ಲಿ ಎಷ್ಟು ಜನ ನನಗೆ ಒಂದು ರೆಕಾರ್ಡಿಂಗ್ ಕಳಿಸ್ಕೊಡ್ತೀರಿ ಅಂತ ಹೇಳ್ಬಿಟ್ಟು. ಅಭ್ಯಾಸ ಮಾಡಿ ಕಳಿಸ್ಕೊಡ್ತೀರಾ? ಕಳಿಸಿ. ಎಲ್ರಿಗೂ ನಮಸ್ಕಾರ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಚಾನಲ್ ಒಳ್ಳೆ ವೀಡಿಯೋಸ್ ಕೊಡ್ತಾ ಇದೆ ಅಂತಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಆಗೋದಕ್ಕೆ. ಬರೀ ಸಬ್ಸ್ಕ್ರೈಬ್ ಆದರೆ ಸಾಲದು, ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಬೇಕು. ಹಾಂ, ಆಗ ಮಾತ್ರ ನಿಮಗೆ ಹೊಸ ವೀಡಿಯೋಸ್ ಎಲ್ಲ ಬರುತ್ತೆ. ಇಲ್ಲಾಂದರೆ ನೀವು ಎಷ್ಟೋ ವೀಡಿಯೋಸ್ ಮಿಸ್ ಮಾಡ್ಕೊಂಡಿರ್ಬೋದು. ಪ್ರತಿಯೊಂದು ವೀಡಿಯೋಸ್ನ ತಗೊಳ್ಳಿ, ಮತ್ತೆ ಮತ್ತೆ ಅಭ್ಯಾಸ ಮಾಡಿ. ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ನ ಬರೀರಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಒಂದು ಕಾಮೆಂಟ್ನಲ್ಲಿ ಬರೀರಿ. ಸೊ ನಿಮಗೆ ಈ ವಿಡಿಯೋ ಉಪಯೋಗ ಆಗಿದೆ, ಒಳ್ಳೆಯದು ಅಂತಂದರೆ ತುಂಬ ಒಳ್ಳೆಯದು. ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಟು ಆಲ್.